Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ನಾನು ನಿಮಗೆ ಮೈದಾ ಮತ್ತು ಸಕ್ಕರೆಯನ್ನು ಬಳಸದೆ ಅತ್ಯಂತ ಆರೋಗ್ಯಕರವಾಗಿ ದೀಪಾವಳಿ ಹಬ್ಬಕ್ಕೆ shankarpoli ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ನೀವು ತಿಂಗಳಾನುಗಟ್ಟಲೆ ಸ್ಟೋರ್ ಮಾಡಬಹುದು. ನಾನು ತೋರಿಸುವ ವಿಧಾನದಲ್ಲಿ ನೀವು ಕೂಡ ಮಾಡಿದ್ರೆ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಕರಗೆ ಹೋಗುತ್ತೆ. ಬನ್ನಿ, ಇನ್ನು ತಡ ಮಾಡದೆ ಈ ರೆಸಿಪಿನ ಶುರು ಮಾಡೋಣ.
ಸೂಪರ್ ಸಾಫ್ಟ್ ಆದಂತಹ shankarpoli ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಮೈದಾ ಹಿಟ್ಟಲ್ಲೇ shankarpoli ಮಾಡ್ತಾರೆ, ಹೆಲ್ದಿಯಾಗಿರಲಿ ಅಂತ ಹೇಳಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಜಾಗದಲ್ಲಿ ನೀವು ರವೆನೂ ಕೂಡ ಯೂಸ್ ಮಾಡಬಹುದು. ಒಂದು ಅರ್ಧ ಕಪ್ಕಿನ ಸ್ವಲ್ಪ ಜಾಸ್ತಿ ಬೆಲ್ಲನ ತೊಗೊಂಡಿದ್ದೀನಿ. ಮೈಲ್ಡ್ ಸ್ವೀಟ್ ಇಷ್ಟಪಡೋರು ಅರ್ಧ ಕಪ್ ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ತುಪ್ಪನ ತೊಗೊಂಡಿದ್ದೀನಿ. ತುಪ್ಪ ಜಾಗದಲ್ಲಿ ನೀವು ಬೆಣ್ಣೆನೂ ಕೂಡ ಯೂಸ್ ಮಾಡಬಹುದು. ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ನೀರನ್ನು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ.
ಒಂದು ಪಾತ್ರೆನ ಬಿಸಿ ಇಟ್ಕೊಂಡಿದ್ದೀನಿ. ಬಿಸಿಯಾಗಿರುವಂತಹ ಪಾತ್ರೆಗೆ ಬೆಲ್ಲ, ತುಪ್ಪ ಮತ್ತು ನಾವು ನೀರು ಇಟ್ಕೊಂಡಿದ್ವಲ್ಲ ಅದನ್ನು ಮೂರನ್ನ ಕೂಡ ಸೇರಿಸ್ಕೋತಾ ಇದ್ದೀನಿ. ಇದು ಸ್ವಲ್ಪ ಬೆಲ್ಲ ಕರಗಬೇಕು ಅಷ್ಟೇ, ತುಂಬ ಏನು ಬಿಸಿ ಆಗೋದು ಬೇಡ. ಬೆಲ್ಲ ಕರಗಿ ಮತ್ತು ತುಪ್ಪ ಎಲ್ಲ ಕರಗಿ ಟ್ರಾನ್ಸ್ಪರೆಂಟ್ ಥರ ಆದರೆ ಸಾಕು. ಇದನ್ನು ತಿರುಗಿಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಷ್ಟೇ. ನೀವೇನಾದ್ರು ವಾ ಈ ಥರ ಕಾಯಿಸ್ಕೋಬೇಕಾದ್ರೆ ತುಂಬ ಬಿಸಿ ಆದರೆ ಇದನ್ನು ತಣ್ಣಗಾಗೋವರೆಗೂ ಬಿಡಬೇಕಾಗುತ್ತೆ, ಅಂದರೆ ಸ್ವಲ್ಪ ಉಗುರು ಬೆಚ್ಚಗಾಗೋವರೆಗೂ ಬಿಡಬೇಕಾಗುತ್ತೆ. ನೋಡಿ, ಇದೆಲ್ಲ ಕರಗಿದೆ, ಇಷ್ಟೇ ಸಾಕು. ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ನಾನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ನಾವು ಬಿಸಿ ಮಾಡ್ಕೊಂಡಿದ್ದಂತಹ ಬೆಲ್ಲ ಮತ್ತು ತುಪ್ಪದ ನೀರು ತಣ್ಣಗಾಗಿದೆ. ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾವು ಇಟ್ಕೊಂಡಿದ್ದಂತಹ ಎರಡು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸಿದಾದಮೇಲೆ ನಾವು ಕಾಯಿಸಿ ತಣ್ಣಗೆ ಮಾಡ್ಕೊಂಡಿದ್ದಂತಹ ಬೆಲ್ಲದ ಮತ್ತು ಸಕ್ಕರೆ ತುಪ್ಪದ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ನೀಟಾಗಿ ನಾದ್ಕೋಬೇಕಾಗತ್ತೆ. ಅಂದರೆ ತುಂಬ ನಾದ್ಕೊಳ್ಳೋದು ಬೇಡ, ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾವು ತೊಗೊಂಡಿದ್ದಂತಹ ನೀರು, ತುಪ್ಪ, ಬೆಲ್ಲ ಎಲ್ಲ ಸರಿಯಾಗಿದೆ. ನಾನು ಪರ್ಫೆಕ್ಟಾಗಿ ನಮ್ಮ ಹಿಟ್ಟು ರೆಡಿಯಾಗಿದೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಣಿಸ್ತಿದೆ ಅಂತ. ನೋಡಿ, ಈ ಥರ ಪದ್ರ ಪದ್ರವಾಗಿರಬೇಕು. ಈ ತುಪ್ಪ ಹಾಕಿರೋದ್ರಿಂದ ಹಿಟ್ಟು ಕೈಗೆ ಅಂಟ್ತಾನೆ ಇರೋದಿಲ್ಲ, ಪದ್ರ ಪದ್ರವಾಗಿ ತುಂಬ ಸಾಫ್ಟಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವು. ಇದು ಬಾಯಲ್ಲಿ ಇಟ್ಟರೆ ಸಾಕು, ನೀವು ಫ್ರೈ ಮಾಡಾದ್ಮೇಲೆ ಬಾಯಲ್ಲಿ ಇಟ್ಟರೆ ಸಾಕು, ಕರ್ಗೋಗುವಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟಾಗಿದೆ ಸಾಕು. ಇದನ್ನು ಮುಚ್ಚಿ ಒಂದು ಒಂದು ಅರ್ಧ ಗಂಟೆ ಬಿಡೋಣ. ಇಲ್ಲಾಂದರೆ ಒಂದು ಕಾಲು ಟೈಮ್ ಇಲ್ಲಾಂದರೆ ಒಂದು ಅರ್ಧ ಒಂದು ಕಾಲು ಗಂಟೆನಾದರೂ ಬಿಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಇವಾಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಅರ್ಧ ಗಂಟೆ ಆಗಿದೆ. ಇದನ್ನು ಇವಾಗ ನಾವು ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳೋಣ. ಚಪಾತಿ ಥರ ಲಟ್ಟಿಸ್ಕೋಬೇಕಾಗತ್ತೆ. ಇದನ್ನು ನಾನು ಕೌಂಟ್ರ್ ಟಾಪ್ ಮೇಲೇ ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಲಟ್ಟಣಿಗೆಯಿಂದ ಇದು ತುಪ್ಪ ಹಾಕಿರೋದ್ರಿಂದ ಲಟ್ಟಣಿಗೆಗೂ ಅಂಟಲ್ಲ, ಕೌಂಟ್ರ್ ಟಾಪ್ಗೂ ಕೂಡ ಅಂಟಲ್ಲ. ಇದು ಈಸಿಯಾಗಿ ನೀವು ನಾದ್ಕೋಬೇಕಾಗತ್ತೆ. ಇದು ಕರೆಕ್ಟಾಗಿ ರೌಂಡ್ ಶೇಪಲ್ಲ ಏನು ಬರಲ್ಲ, ಕಟ್ಟಾಗುತ್ತೆ, ಯಾಕಂದರೆ ತುಪ್ಪ ಹಾಕಿರೋದ್ರಿಂದ.
ನೋಡ್ತಾ ಇರ್ಬೋದು ನೀವು ನಾನು ಎಷ್ಟು ಚೆನ್ನಾಗಿ ನಾದ್ಕೋತಾ ಲಟ್ಟಿಸ್ಕೋತಾ ಇದ್ದೀನಿ ಅಂತ. ಸ್ವಲ್ಪ ಸೈಡೆಲ್ಲ ಸೈಡ್ ಸೈಡ್ ಹೋಗುತ್ತೆ, ಆದರೂ ಪರವಾಗಿಲ್ಲ. ಇದನ್ನು ತಿರುವು ಹಾಕ್ಕೊಂಡು ನೀಟಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಇದನ್ನೆಲ್ಲ ನೀಟಾಗಿ ಲಟ್ಟಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ದಪ್ಪನೇ ಇರಬೇಕು, ಒಂದು ಅರ್ಧ ಇಂಚಷ್ಟು ದಪ್ಪನೇ ಬಿಡಿ. ಇದನ್ನೆಲ್ಲ ಲಟ್ಟಿಸ್ಕೊಂಡಿದ್ದಾದಮೇಲೆ ಸೈಡಲ್ಲಿ ಎಕ್ಸ್ಟ್ರಾ ಪಾರ್ಟ್ ಏನಿರುತ್ತೆ ಅದನ್ನೆಲ್ಲ ತೆಕ್ಕೊಬಿಟ್ಟು ನಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಸೈಡಲ್ಲಿ ಇರುವಂತಹ ಪಾರ್ಟ್ ಎಕ್ಸ್ಟ್ರಾ ಪಾರ್ಟ್ ಏನಿರುತ್ತೆ ಅದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಮಗೆ ನಾನು ಸ್ಕ್ವೇರ್ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ. ಕೆಲವೊಬ್ಬರು ಸ್ಕ್ವೇರ್ ಶೇಪು ಮತ್ತು ರೆಕ್ಟ್ಯಾಂಗಲ್ ಶೇಪು, ಕೆಲವೊಬ್ಬರು ಡೈಮಂಡ್ ಶೇಪಲ್ಲಿ ಕೂಡ ಮಾಡ್ಕೋತಾರೆ. ಇದನ್ನೆಲ್ಲ ಮಾಡ್ಕೊಬಿಟ್ಟು ಕಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಈಸಿಯಾಗಿ ಕಟ್ಟಾಗ್ತಿದೆ ಅಂತ. ಚಾಕು ಕೂಡ ಸ್ವಲ್ಪನೂ ಕೂಡ ಅಂಟಲ್ಲ, ಈಸಿಯಾಗಿ ಕಟ್ಟಾಗತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೆಲಕ್ಕೂ ಕೂಡ ಅಷ್ಟೇ, ನೀವು ಕೌಂಟರ್ ಟಾಪ್ ಕೂಡ ಕೂಡ ಅಷ್ಟೇ, ಸ್ವಲ್ಪನೂ ಅಂಟಲ್ಲ. ಇದರ ಚಾಕುನಿಂದ ಕೆಳಗಡೆಯಿಂದ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಎಲ್ಲ ಪುಡಿ ಪುಡಿಯಾಗಿ ಹೊರಗಡೆ ಬರುತ್ತೆ. ನೋಡ್ತಾ ಇರ್ಬೋದು ನೋಡಿ ನೋಡಿ ನಾನು ಇಷ್ಟಪ್ಪ ಒಂದು ಅರ್ಧ ಇಂಚಷ್ಟು ದಪ್ಪ ಮಾಡ್ಕೊಂಡು, ತುಂಬ ತೆಳ್ಳಗೂ ಮಾಡ್ಕೋಬೇಡಿ, ಇಷ್ಟ ಆದರೆ ಸಾಕು, ಇದು ಪರ್ಫೆಕ್ಟ್ ಆಗಿರುತ್ತೆ. ಫ್ರೈ ಮಾಡ್ಬೇಕಾದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ. ನೋಡಿ, ನಾನು ಉಳ್ದು ಹಿಟ್ಟು ಉಳ್ದಿತ್ತಲ್ವ ಅದನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಮೊದಲು ಯಾವ ಥರ ಮಾಡ್ಕೊಂಡಿದ್ದೆ ಅದೇ ರೀತಿನೇ ನಾ ಚಪಾತಿ ಥರ ಲಟ್ಟಿಸ್ಕೊಬಿಟ್ಟು ಸ್ವಲ್ಪ ದಪ್ಪದಾಗಿ ಲಟ್ಟಿಸ್ಕೊಬಿಟ್ಟು ಉಳ್ದಿರೋದು ಕೂಡ ಮಾಡ್ಕೋತಾ ಇದ್ದೀನಿ. ಉಳ್ದಿರೋ ಹಿಟ್ಟು ಕೂಡ ವೇಸ್ಟ್ ಆಗಲ್ಲ, ನೀವು ವೇಸ್ಟ್ ಆಗುತ್ತೆ ಅನ್ಕೋಬೇಡಿ. ಇದನ್ನು ಕೂಡ ಮಾಡಿಕೊಂಡು ಮತ್ತೆ ಕಟ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಪಾರ್ಟ್ ತೆಗೆದ್ಬಿಟ್ಟು ಮತ್ತೆ ಕಟ್ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಾನು ಎಲ್ಲದನ್ನು ಕಟ್ ಮಾಡಿ ಇಟ್ಕೊಂಡಿರುವಂತಹ shankarpoli ಎಲ್ಲನೂ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಫೈನಲಿ ಇಷ್ಟು ರೆಡಿ ಆಗಿದೆ. ಎರಡು ಕಪ್ಪಲ್ಲಿ ಆಯಿಲ್ನ ಬಿಸಿ ಇಟ್ಕೊಂಡಿದ್ದೆ ಮೊದಲೇ. ಆಯಿಲ್ ಮಾತ್ರ ಲೋ ಫ್ಲೇಮಲ್ಲೇ ಕಾಯಿಸ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿ ಗುಳ್ಳೆ ಗುಳ್ಳೆ ಥರ ಬರೋ ಥರ ಎಲ್ಲ ಕಾಯಿಸ್ಕೋಬಾರ್ದು. ಅಂದರೆ ಹದವಾ ಕಾಯೋಕ್ಕಿಂತ ಸ್ವಲ್ಪ ಕಡಿಮೆ ಕಾದಿರಬೇಕು, ಇದು ಸ್ವಲ್ಪನೇ ಕಾಯ್ದಿರಬೇಕು, ಆವಾಗ ಮಾತ್ರ ಇದನ್ನು ಹಾಕ್ಕೊಳ್ಳಿ. ಅಂದರೆ ಗುಲಾಬ್ ಜಾಮೂನ್ ಮಾಡ್ತೀವಲ್ವ ಆ ಥರ ಸ್ವಲ್ಪ ಕಾಯ್ದಿರೋಂತಹ ಲೋ ಫ್ಲೇಮಲ್ಲಿ ಕಾಯಿಸ್ಕೊಂಡಿರುವಂತಹ ಆಯಿಲ್ಗೆ ಹಾಕ್ಕೊಳ್ಳಿ. ಎಷ್ಟು ಹಿಡ್ಸುತ್ತೆ ಅಷ್ಟನ್ನು ಮಾತ್ರ ಹಾಕೋತಾ ಇದ್ದೀನಿ, ತುಂಬದಂಗೆ ಹಾಕೋಬಾರ್ದು ಇದನ್ನು. ಇದನ್ನು ಫ್ರೈ ಮಾಡಬೇಕಾದ್ರೆ ಲೋ ಫ್ಲೇಮಲ್ಲೇ, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ಹೊರಗಡೆ ಎಲ್ಲ ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ ಒಂದು ಸಡನ್ನಾಗಿ, ಒಳಗಡೆ ಎಲ್ಲ ಬೆಂದಿರೋದಿಲ್ಲ, ಹಿಟ್ಟಿನ ಥರ ಹಾಗೇ ಇರುತ್ತೆ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಎರಡು ನಿಮಿಷ ಆದಮೇಲೆ ಬಬಲ್ಸ್ ಎಲ್ಲ ಬಂದು ಮೇಲ್ಗಡೆ ಥರ ಬರ್ತಾ ಇದೆ. ಸ್ವಲ್ಪ ಒಂದು ಬ್ರೌನ್ ಕಲರ್ ಆದಮೇಲೆ ತಿರುವು ಹಾಕ್ಕೊಂಡು ಅಲ್ಲಿವರೆಗೂ ಟಚ್ ಮಾಡಿಬಿಡಿ. ಸ್ವಲ್ಪ ಥರ ಬ್ರೌನ್ ಕಲರ್ ಆದಮೇಲೆ ತಿರುವು ಹಾಕ್ಕೊಂಡು ಇವಾಗ ಸ್ವಲ್ಪ ಹೈ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ನೀವು ಬೇಯಿಸ್ಕೋಬಹುದಾಗುತ್ತೆ. ಇದನ್ನು shankarpoli ಮಾಡೋದೇನು ಕಷ್ಟ ಇಲ್ಲ, ಪ್ರೊಸೀಜರ್ ಎಲ್ಲ ತುಂಬ ಸುಲಭನೇ ಇದೆ. ಬಟ್ ಬೇಯಿಸೋದೇ ಸ್ವಲ್ಪ ನಿಧಾನ ಆಗುತ್ತೆ, ಯಾಕಂದರೆ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಲ್ವ, ಅದರಿಂದಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ. ಬಟ್ ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೆಲ್ಲದಲ್ಲಿ ಮಾಡಿದ್ದು ಕೂಡ ತುಂಬ ಚೆನ್ನಾಗಿತ್ತು. ನೀವು ಕೂಡ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ನೀವು ಸೇಮ್ ಗುಡ್ಡೆ ಬಿಸ್ಕೆಟ್ ತಿಂತೀರಲ್ವ ಆ ಥರನೇ ಇರುತ್ತೆ, ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಒಂದ್ಸರಿ. ನೋಡಿ, ಇದು ಇವಾಗ ರೆಡಿ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸೂಪರಾಗಿ ಶೈನಿಂಗಾಗಿ ಬಂದಿದೆ ಅಂತ. ಬೆಲ್ಲ ಹಾಕಿದ್ರೇ ಅಷ್ಟು ತುಂಬ ಶೈನಿಂಗಾಗಿ ಟೇಸ್ಟಿಯಾಗಿ ಬರುತ್ತೆ.
ಉಳಿದಿರೋ ಅಂತಹ ಶಂಕರ್ಪೊಳಿಗಳನ್ನೂ ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಆಯಿಲ್ ತುಂಬ ಬಿಸಿ ಆಗಿದ್ರೆ ಸ್ವಲ್ಪ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಉಳಿದಿರುವಂಥ ಶಂಕರ್ಪೊಳಿಗಳನ್ನ ಹಾಕೊಳ್ಳಿ. ನೀವು ಎಷ್ಟು ಸಲ ಮಾಡ್ತೀರೋ ಈ ವಿಧಾನದಲ್ಲೇ ಮಾಡಬೇಕಾಗತ್ತೆ. ಮತ್ತೆ ಹೈ ಫ್ಲೇಮಲ್ಲಿ ಹಾಕೊಳ್ಳೋಕೆ ಹೋಗಬೇಡಿ. ಕೊನೆಗೆ ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೊಂಡಿರ್ತೀರಲ್ವ ಲಾಸ್ಟ್ ಫ್ರೈ ಮಾಡ್ಕೋಬೇಕಾದ್ರೆ, ಅದೇ ಬಿಸಿಲಿ ನೆಕ್ಸ್ಟ್ ಹಾಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಉಳಿದಿರೋ ಅಂತಹ ಶಂಕರ್ಪೊಳಿಗಳನ್ನ ಸೇರಿಸ್ಕೋಬೇಕಾಗತ್ತೆ. ಮೊದಲು ಬೇಯಿಸ್ಕೊಂಡಿರುವಂತಹ ಒಂದು ಸೇಮ್ ವಿಧಾನದಲ್ಲೇ ನೀಟಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಪದ್ರ ಪದ್ರವಾಗಿ ಸೂಪರಾಗಿ ರೆಡಿಯಾಗಿದೆ ಅಂತ. ಇದನ್ನು ಕೂಡ ಇವಾಗ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಫ್ರೈ ಮಾಡ್ಕೊಂಡಿರುವಂತಹ ಎಲ್ಲದನ್ನು ತೆಗೆದಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ. ನೋಡಿ, ಒಂದನ್ನು ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಕೈಯಲ್ಲಿ ಈ ಥರ ಮೆತ್ತಗೆ ಪ್ರೆಸ್ ಮಾಡಿದ್ರೇ ಸಾಕು, ಸಾಫ್ಟಾಗಿ ಫುಲ್ ಫ್ಲಾಟ್ ಆಗ್ತದೆ. ನೋಡ್ತಾ ಇರ್ಬೋದು ನೀವು. ಈ ಸಾಫ್ಟ್ shankarpoli ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ Subscribe ಮಾಡ್ಕೊಳ್ಳಿ Manthan Kitchen. Thank you. Happy cooking.